Hello, welcome back to my channel. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ಇವತ್ತಿನ ರೆಸಿಪಿ ಚಿಕನ್ ಸಾರು. ಅದಕ್ಕೆ ಇದ್ಕದ ಬೇಳೆ ಅವರೆಕಾಳು ಹಾಕಿ ಹೇಗೆ ಮಾಡೋದು ಅಂತ ತೋರಿಸ್ತೀನಿ ಬನ್ನಿ. ಚಿಕನ್ನೆಲ್ಲ ವಾಶ್ ಮಾಡಿ ಎತ್ತಿಟ್ಕೊಂಡಿದ್ದೀನಿ, ಹಾಗೆ ಕಾಳನ್ನು ಸಹ ರೆಡಿ ಮಾಡಿ ಎತ್ತಿಟ್ಕೊಂಡಿದ್ದೀನಿ. ಚಿಕನ್ ಹುರ್ಕೊಳ್ಳೋದಕ್ಕೋಸ್ಕರ ಒಂದು ಈರುಳ್ಳಿ, ಅರ್ಧ ಟೊಮೆಟೊ, ಸ್ವಲ್ಪ ಕೊತ್ತಂಬರಿ ಪುದೀನಾನ ಕಟ್ ಮಾಡಿ ಎತ್ತಿಟ್ಕೊಂಡಿದ್ದೀನಿ. ಮತ್ತು ಮಸಾಲೆಗೆ ಏನೇನು ಬೇಕೋ ಅದನ್ನು ಸಹ ಎಲ್ಲ ಕಟ್ ಮಾಡಿ ಎತ್ತಿಟ್ಕೊಂಡಿದ್ದೀನಿ. ಸ್ಟವ್ನ ಆನ್ ಮಾಡಿಕೊಂಡು ಒಂದು ಕುಕ್ಕರ್ನ ಇಟ್ಕೊಳ್ಳಿ. ಕುಕ್ಕರ್ ಸ್ವಲ್ಪ ಬಿಸಿ ಆದಮೇಲೆ ಅದಕ್ಕೆ ಎರಡು ಟೇಬಲ್ ಸ್ಪೂನ್ ಆಯಿಲ್ನ ಹಾಕಿ ಸ್ವಲ್ಪ ಬಿಸಿ ಮಾಡಿ. ಅದು ಬಿಸಿ ಆದ ನಂತರ ನಾವು ಕಟ್ ಮಾಡಿ ಎತ್ತಿಟ್ಕೊಂಡಂತಹ ಒಂದು ಈರುಳ್ಳಿ, ಅರ್ಧ ಟೊಮೆಟೊ ಮತ್ತು ಸ್ವಲ್ಪ ಕೊತ್ತಂಬರಿ ಪುದೀನ. ಒಂದು ಟೊಮೊಟೊನ ತೊಗೊಂಡಿದ್ದೀನಿ, ಅದರಲ್ಲಿ ಅರ್ಧ ರುಬ್ಬೋದಕ್ಕೆ ಹಾಕಿದ್ದೀನಿ, ಅರ್ಧ ಒಗ್ಗರಣೆಗೆ ಹಾಕಿದ್ದೀನಿ. ಅದಾದ ನಂತರ ಸ್ವಲ್ಪ ಅರ್ಶಿನದ ಪುಡಿನ ಸೇರಿಸ್ಕೊಳ್ಳಿ. ಸ್ವಲ್ಪ ಜಾಸ್ತಿನೇ ಹಾಕ್ಕೊಳ್ಳಿ ಅರಿಶಿನ, ಯಾಕಂದರೆ ಚಿಕನ್ನು ಸ್ವಲ್ಪ ಡ್ರೈ ಆದರೆ ಅದು ಸ್ಮೆಲ್ ಬರಲ್ಲ ಅರಿಶಿನ ಹಾಕಿ. ನಾವು ಸ್ವಲ್ಪನೇ ಅರಿಶಿನ ಹಾಕಿದ್ರೆ ಅದು ಸ್ಮೆಲ್ ಬಂದುಬಿಡುತ್ತೆ. ನಾನ್ ವೆಜ್ಗೆ ಅರಿಶಿನ ಜಾಸ್ತಿ ಇದ್ದಷ್ಟು ಫ್ಲೇವರ್ ಜಾಸ್ತಿ ಇರುತ್ತೆ. ಓಕೆ, ಅದೆಲ್ಲ ನೀಟಾಗಿ ಫ್ರೈ ಮಾಡ್ಕೊಳ್ಳಿ. ಅದೆಲ್ಲ ಫ್ರೈ ಆದ ನಂತರ ನಾವು ತೊಳೆದಿಟ್ಕೊಂಡಂತಹ ಚಿಕನ್ನು ಅದಕ್ಕೆ ಹಾಕ್ಕೊಳ್ಳಿ. ನಾನು ಆವಾಗಲೇ ತೊಳೆದಿಟ್ರಿಂದ ಅದರಲ್ಲಿ ಸ್ವಲ್ಪನೂ ನೀರಿಲ್ಲ, ಎಲ್ಲ ಡ್ರೈ ಆಗಿದೆ ನೀರು. ಆವಾಗ ಚಿಕನ್ ಬೇಗ ಡ್ರೈ ಆಗುತ್ತೆ, ಜಾಸ್ತಿ ನೀರು ಬಿಟ್ಕೊಳ್ಳಲ್ಲ. ಚಿಕನ್ ಎಲ್ಲ ಹಾಕಾದ್ಮೇಲೆ ನಾವು ಅವರೆಕಾಳು ಇದ್ಕೆ ಸಿಕ್ಕಿದ್ವಲ್ಲ, ಅದನ್ನು ಸಹ ಹಾಕ್ಕೊಳ್ಳಿ. ಅದನ್ನು ಚಿಕನ್ ಜೊತೆಗೆ ಹಾಕಬೇಕು, ಯಾಕಂದರೆ ಅದೂ ಹಸಿ ವಾಸನೆ ಹೊಡೆಯುತ್ತೆ. ಅದು ನೀಟಾಗಿ ಡ್ರೈ ಆದರೆ ಫ್ಲೇವರ್ ಚೆನ್ನಾಗಿರುತ್ತೆ. ಚಿಕನ್ ಹುರಿಯೋದಕ್ಕೆ ಉಪ್ಪು ಹಾಕ್ಕೊಳ್ಳಿ. ಉಪ್ಪು ಚಿಕನ್ ಹುರಿಯುವಾಗಲೇ ಹಾಕ್ಕೋಬೇಕು, ಆವಾಗ ಅದೆಲ್ಲ ನೀಟಾಗಿ ಫ್ಲೇವರ್ಫುಲ್ಲಾಗಿ ಉಪ್ಪೆಲ್ಲ ಹಿಡ್ದಿರುತ್ತೆ. ಆವಾಗ ಪೀಸ್ ತಿನ್ನೋದಕ್ಕೂ ಚೆನ್ನಾಗಿರುತ್ತೆ. ನೀವು ಸಾಂಬ ಚಿಕನ್ಗೆ ಉಪ್ಪು ಹಾಕಿಲ್ಲ, ಸಾಂಬಾರ್ಗೆ ಉಪ್ಪು ಹಾಕಿದಾಗ ಅದು ಚಿಕನ್ ಎಲ್ಲ ಉಪ್ಪು ಹಿಡ್ದಿರಲ್ಲ, ಅಷ್ಟು ಟೇಸ್ಟ್ ಇರಲ್ಲ. ಓಕೆ, ಅದಕ್ಕೆ ತಕ್ಕಂತೆ ಉಪ್ಪನ್ನ ಹಾಕಿ ಅದನ್ನು ನೀಟಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಓಕೆ, ಅದು ನೀಟಾಗಿ ಎಲ್ಲ ಡ್ರೈ ಆಗಲಿ. ನೀರೆಲ್ಲ ಡ್ರೈ ಆಗೋದಷ್ಟರಲ್ಲಿ ನಾವು ಮಸಾಲೆ ರೆಡಿ ಮಾಡ್ಕೊಳ್ಳೋಣ. ಅದು ನೀಟಾಗಿ ಡ್ರೈ ಆದರೆ ಚೆನ್ನಾಗಿರುತ್ತೆ ಸಾಂಬಾರು, ತುಂಬ ಟೇಸ್ಟಾಗಿ ಆಗುತ್ತೆ. ಅದು ನೀರು ನೀರಿದ್ದರೆ ಅಷ್ಟು ಚೆನ್ನಾಗಿ ಆಗಲ್ಲ ಸಾಂಬಾರು. ಅದಕ್ಕೋಸ್ಕರ ಅದು ನೀಟಾಗಿ ಡ್ರೈ ಆಗಲಿ. ನಾವಿವಾಗ ಮಸಾಲೆನ ರೆಡಿ ಮಾಡ್ಕೊಳ್ಳೋಣ ಬನ್ನಿ. ಸ್ಟವ್ನ ಆನ್ ಮಾಡಿಕೊಂಡು ಒಂದು ಬಾಣಲಿನ ಇಟ್ಕೊಳ್ಳಿ. ಅದಕ್ಕೂ ಸಹ ಎರಡು ಟೇಬಲ್ ಸ್ಪೂನ್ ಆಯಿಲ್ನ ಹಾಕ್ಕೊಳ್ಳಿ. ಆಯಿಲು ಸ್ವಲ್ಪ ಬಿಸಿಯಾದ ನಂತರ ನಾವು ಆವಾಗಲೇ ಮಸಾಲೆಗೆ ಏನೇನು ಬೇಕು ಎತ್ತಿಟ್ಕೊಂಡಿದ್ವಲ್ಲ, ಎರಡು ಬೆಳ್ಳುಳ್ಳಿ, ಒಂದು ಸ್ವಲ್ಪ ಕೊತ್ತಂಬರಿ ಪುದೀನ, ಖಾರಕ್ಕೋಸ್ಕರ ಎರಡು ಹಸಿಮೆಣ್ಸಿನ್ಕಾಯಿ, ನಾಲ್ಕು ಈರುಳ್ಳಿ, ಸ್ವಲ್ಪ ಶುಂಠಿ, ಇಷ್ಟನ್ನು ಹಾಕಿ ಫ್ರೈ ಮಾಡಿ. ಅದ್ರ ಜೊತೆಗೆ ಸ್ವಲ್ಪ ಕಾಳುಮೆಣಸು ಮತ್ತು ಎರಡು ಲವಂಗ, ಸ್ವಲ್ಪ ಚಕ್ಕೆ. ನಾವು ಮಸಾಲ ಜಾಸ್ತಿ ಲೈಕ್ ಮಾಡಲ್ಲ, ಅದಕ್ಕೋಸ್ಕರ ನಾನು ಲೈಟಾಗಿ ಹಾಕ್ಕೊತೀನಿ ಸ್ಪೈಸಸ್ನ. ತುಂಬ ಜಾಸ್ತಿ ಹಾಕಿದ್ರೆ ನಮ್ಮ ಮನೇಲಿ ಯಾರಿಗೂ ಇಷ್ಟ ಆಗಲ್ಲ, ಅದಕ್ಕೋಸ್ಕರ ಸ್ವಲ್ಪ ಚಕ್ಕೆ ಮತ್ತು ಎರಡೆರಡು ಲವಂಗ ಹಾಕ್ಕೊತೀನಿ. ಅದನ್ನು ಸ್ವಲ್ಪ ಚೆನ್ನಾಗಿ ಫ್ರೈ ಮಾಡಿ. ಅದು ಇನ್ನೇನು ಫ್ರೈ ಆಗಿದೆ, ಇನ್ನು ಒಂದು ಒನ್ ಪರ್ಸೆಂಟ್ ಫ್ರೈ ಆಗಬೇಕಷ್ಟೆ. ಆವಾಗ ಗಸಗಸೆನ ಸೇರಿಸ್ಕೊಳ್ಳಿ. ಗಸಗಸೆನ ಹಾಕ್ಕೊಳ್ಳಿ, ತುಂಬ ಚೆನ್ನಾಗಿರುತ್ತೆ ಟೇಸ್ಟು.
ಓಕೆ, ಅದು ಫ್ರೈ ಆದ ನಂತರ ನಾವು ಇವಾಗ ಅದನ್ನು ಪೇಸ್ಟ್ ಮಾಡ್ಕೊಳ್ಳೋಣ. ಮತ್ತು ತೆಂಗಿನಕಾಯಿ ಅರ್ಧ ಹೋಳು ತೊಗೊಂಡಿದ್ದೀನಿ ನಾನು. ನೋಡಿ, ಅರ್ಧ ಹೋಳು ಅಷ್ಟೇ ಸಾಕು. ಜಾಸ್ತಿ ತೆಂಗಿನಕಾಯಿ ಹಾಕೋಕ್ಕೆ ಹೋಗ್ಬೇಡಿ, ಅದು ಸಾರು ತಿಕ್ನೆಸ್ ಬಂದ್ಬಿಡುತ್ತೆ. ತಿಕ್ನೆಸ್ ಇದ್ದರೆ ಅಷ್ಟೇ ಚೆನ್ನಾಗಿರಲ್ಲ. ಓಕೆ, ನಾನು ತೆಂಗಿನಕಾಯಿನ ಬಿಡಿಸ್ಕೊಂಡು ಒಂದು ಮಿಕ್ಸಿ ಜಾರ್ಗೆ ಹಾಕಿ ಇಟ್ಕೊಂಡಿದ್ದೀನಿ. ಮತ್ತು ನಾನು ಹುರಿದಂತಹ ಮಸಾಲೆನೂ ಅದಕ್ಕೆ ಸೇರಿಸ್ತಿದ್ದೀನಿ. ಎಲ್ಲ ನೀಟಾಗಿ ಸೇರಿಸಿ ಅದೇ ಬಾಣಲಿಗೆ ನಾನು ಮಸಾಲೆ ಹುರಿದಿದ್ನಲ್ಲ, ಅದೇ ಬಾಣಲಿಗೆ ಸ್ವಲ್ಪ ನೀರು ಹಾಕ್ಬಿಟ್ಟು ಆ ನೀರನ್ನೇ ನಾನು ರುಬ್ಬಕ್ಕೆ ಹಾಕ್ಕೊತಿದ್ದೀನಿ. ಯಾಕಂದರೆ ಅದರಲ್ಲೆಲ್ಲ ಅದು ಇದೆಲ್ಲ ಇಳ್ಕೊಂಡಿರುತ್ತಲ್ವ, ಅದು ಸುಮ್ಮನೆ ಏನಕ್ಕೆ ವೇಸ್ಟ್ ಮಾಡೋದು ಅಂದ್ಬಿಟ್ಟು ಅದನ್ನೇ ರುಬ್ಬೋದಕ್ಕೆ ಹಾಕ್ಕೊತಾ ಇದ್ದೀನಿ. ನಾವು ಮನೆಯಲ್ಲೇ ಮಾಡಿಸಿಟ್ಟಿರುವಂತಹ ಮಟನ್ ಸಾಂಬಾರು ಪುಡಿನ ನಾನು ಅದಕ್ಕೆ ಸೇರಿಸ್ತಾ ಇದ್ದೀನಿ. ಎರಡು ಸ್ಪೂನ್ ಹಾಕ್ಕೊತಾ ಇದ್ದೀನಿ ನಾನು ಅಷ್ಟೇ. ತುಂಬ ಜಾಸ್ತಿ ಪುಡಿ ಹಾಕಿದ್ರೂ ಮತ್ತು ಜಾಸ್ತಿ ತೆಂಗಿನಕಾಯಿ ಹಾಕಿದ್ರೂ ಸಾಂಬಾರು ತಿಕ್ನೆಸ್ ಬಂದ್ಬಿಡುತ್ತೆ. ಜಾಸ್ತಿ ತಿಕ್ಕಿದರೆ ಸಾಂಬಾರು ಅಷ್ಟು ಚೆನ್ನಾಗಿರಲ್ಲ. ಬೇರೆಯವ್ರಿಗೆ ಇಷ್ಟ ಆಗುತ್ತೆ ಏನೋ ಗೊತ್ತಿಲ್ಲ, ಬಟ್ ನಮಗೆ ತುಂಬ ತೆಳು ಇದ್ರೇ ಇಷ್ಟ ಸಾಂಬಾರು. ಸ್ಮೂತಾಗಿ ಈ ಥರ ಪೇಸ್ಟ್ ಮಾಡಿ ಇಟ್ಕೊಂಡಿದ್ದೀನಿ. ಮತ್ತು ನೋಡಿ, ಚಿಕನಲ್ಲೂ ಸಹ ನೀರು ಒಂದು ಸ್ವಲ್ಪನೂ ಇಲ್ಲ, ಎಣ್ಣೆ ಬಿಟ್ಟಿದೆ, ಅಷ್ಟು ಡ್ರೈ ಆಗಿದೆ ಚಿಕನ್ನು. ಈ ಥರ ಡ್ರೈ ಮಾಡಬೇಕು, ತುಂಬ ಟೇಸ್ಟ್ ಇರುತ್ತೆ. ಎಣ್ಣೆ ಬಿಡೋವರೆಗೂ ಡ್ರೈ ಆಗಬೇಕದು. ನಾವು ರುಬ್ಬಿಟ್ಕೊಂಡಿರೋ ಮಸಾಲೆನ ಅದಕ್ಕೆ ಸೇರಿಸ್ತಿದ್ದೀನಿ. ಮತ್ತು ಬಿಸಿನೀರನ್ನ ಕಾಯಿಸಿ ಇಟ್ಕೊಂಡಿದ್ದೀನಿ ನಾನು, ಯಾಕಂದರೆ ಅದು ಚಿಕನ್ನು ಬೇಗ ಬೆಂದೋಗ್ಬಿಡುತ್ತೆ. ಈ ಮೊಟ್ಟೆ ಕೋಳಿ, ನಾಟಿ ಕೋಳಿ ಅಂದರೆ ಬೇಗ ಬೇಯಲ್ಲ, ಇದು ಬಂದು ಬೈಲರಲ್ವ, ಬೇಗ ಬೆಂದೋಗ್ಬಿಡುತ್ತೆ. ಅದಕ್ಕೋಸ್ಕರ ಬಿಸಿನೀರು ಹಾಕಿದ್ರೆ ಅದು ವಿಷಿಲ್ ಬೇಗ ಬರುತ್ತೆ ಅಂತೇಳಿ ಬಿಸಿನೀರು ಹಾಕ್ತೀನಿ ನಾನು. ಓಕೆ, ನೀಟಾಗಿ ಮಸಾಲೆ ಎಲ್ಲ ಸೇರಿಸಿ ನಮ್ಗೆ ಎಷ್ಟು ಬೇಕು ಅದಕ್ಕಷ್ಟು ನೀರು ಹಾಕಿ ಎಲ್ಲನೂ ಸೇರಿಸಿ ಅದನ್ನು ಮಿಕ್ಸ್ ಮಾಡಿ ಮತ್ತೆ ಒಂದ್ಸಲ ಟೇಸ್ಟನ್ನ ನೋಡ್ತೀನಿ ನಾನು. ಅದು ಹೆಂಗೆ ಉಪ್ಪು ಕರೆಕ್ಟಾಗಿದೆಯಾ ಇಲ್ಲ ಕಡಿಮೆ ಇದೆಯಾ ಅಂತ ನೋಡಿಬಿಟ್ಟು ಮತ್ತೆ ಕಡಿಮೆ ಇದೆ ಅಂತ ಅನ್ನಿಸ್ತು, ಅದಕ್ಕೋಸ್ಕರ ಸ್ವಲ್ಪ ಉಪ್ಪನ್ನ ಸೇರಿಸ್ಕೊಂಡು ನೀಟಾಗೆಲ್ಲ ಮಿಕ್ಸ್ ಮಾಡಿ ಅದನ್ನು ಒಂದು ವಿಷಿಲ್ ಬರೋವರೆಗೂ ಕೂಗಿಸ್ತೀನಿ. ನಾನು ಹೊಸ್ದಾಗಿ ಯೂಟ್ಯೂಬ್ ಚಾನಲ್ನ ಓಪನ್ ಮಾಡಿದ್ದೀನಿ. ಪ್ಲೀಸ್ ಎಲ್ಲರೂ ನನಗೆ ಸಪೋರ್ಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಏನಾದರೂ ತಪ್ಪಿದರೆ ಕಮೆಂಟ್ ಮೂಲಕ ತಿಳಿಸಿ, ನಾನು ಅದನ್ನು ಸರಿಪಡಿಸ್ಕೊತೀನಿ. ಎಲ್ಲರೂ ನನಗೆ ಸಪೋರ್ಟ್ ಮಾಡಬೇಕು. ಕುಕ್ಕರ್ ತಣ್ಣಗಾಗಿದೆ, ಇವಾಗ ಓಪನ್ ಮಾಡಿ ನೋಡೋಣ ಹೇಗಾಗಿದೆ ಸಾಂಬಾರು ಅಂತ. ತುಂಬ ಚೆನ್ನಾಗಾಗಿದೆ, ತೆಳ್ಳಗೆ ಇದೆ ಸಾಂಬಾರು, ತಿಕ್ನೆಸ್ ಆಗಿ ಬಂದಿಲ್ಲ, ತುಂಬ ಚೆನ್ನಾಗಿದೆ. ನೋಡಿ, ನೀವೇ ನೋಡಿ ಹೇಗೆ ಬಂದಿದೆ ಅಂತ. ಎಲ್ಲ ಹದವಾಗಿ ಬೆಂದಿದೆ, ತುಂಬ ಚೆನ್ನಾಗಿದೆ. ಇದಕ್ಕೆ ಬಿಸಿ ಬಿಸಿ ರಾಗಿ ಮುದ್ದೆ, ದೋಸೆ, ಚಪಾತಿ ಎಲ್ಲದಕ್ಕೂ ಸಖತ್ತಾಗಿರುತ್ತೆ. ಒಮ್ಮೆ ಟ್ರೈ ಮಾಡಿ ನೋಡಿ, ತುಂಬ ಚೆನ್ನಾಗಿದೆ. Thank you for watching. ಎಲ್ಲರೂ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. Thank you.